ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಹೈಪರ್ ಆಸಿಡಿಟಿ ಸಮಸ್ಯೆ ಇದೆ, ಆಸಿಡಿಟಿ ಸಮಸ್ಯೆ ಇದೆ ಅಂದ್ರೆ ತೇಗ್ ಬರ್ತಾ ಇರತ್ತೆ, ಪದೇ ಪದೇ ಹುಳಿ ತೇಗ್ ಮೇಲ್ ಬರ್ತಾ ಇರತ್ತೆ, ಗಂಟ್ಲೆಲ್ಲ ಒಂಥರ ಆಗ್ತಿರತ್ತೆ, ಎದೆ ಎಲ್ಲ ಉರಿತಾ ಇರತ್ತೆ, ಹೊಟ್ಟೆ ಉರಿತಾ ಇರತ್ತೆ, ಈ ರೀತಿಯ ಸಮಸ್ಯೆ ಇರುತ್ತೆ, ಹೊಟ್ಟೆ ಎಲ್ಲ ಗ್ಯಾಸ್ ತುಂಬಿಕೊಂಡು ಒಂಥರ ನೋವು ಬರ್ತಿರತ್ತೆ, ಗಂಟ್ಲೆಲ್ಲ ಒಂಥರ ಫೀಲ್ ಆಗ್ತಿರುತ್ತೆ, ಈ ರೀತಿ ಏನಾದರೂ ಸಮಸ್ಯೆ ನಿಮಗಿದ್ರೆ ಈ ಎಕ್ಸಸೈಸ್ಗಳು ನಿಮಗೆ ಖಂಡಿತ ಹೆಲ್ಪ್ ಮಾಡುತ್ತೆ. ನಾನು ತಿಳಿಸೋ ರೀತಿ ಈ ಸಿಂಪಲ್ ಮಸಾಜನ್ನ ಮಾಡಿದ್ರೆ ನಿಮ್ಮ ಆಸಿಡಿಟಿ ಸಮಸ್ಯೆ ಕಂಪ್ಲೀಟ್ ಆಗಿ ಕ್ಯೂರ್ ಆಗುತ್ತೆ ಸ್ನೇಹಿತರೆ. ಟ್ವೆಂಟಿ ಒನ್ ಡೇಸ್ ಇದನ್ನ ಮಾಡಬೇಕು. ಇದನ್ನ ಮಾಡೋದಕ್ಕೆ ನಿಮ್ಗೊಂದು ಮೂರರಿಂದ ನಾಲ್ಕು ನಿಮಿಷ ಕೂಡ ಬೇಕಾಗೋದಿಲ್ಲ. ಹೇಗೆ ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಮೊದಲನೇ ಒಂದು ಮಸಾಜ್ ನೋಡಿ, ನಿಮ್ಮ ಈ ಗಂಟಲಿನಿಂದ ಈ ಕೆಳಗಡೆ ಈ ಭಾಗವನ್ನ ಈ ರೀತಿ ಮಸಾಜ್ ಮಾಡ್ಕೋಬೇಕು. ಟೆನ್ ಕೌಂಟ್ಸು ಈ ರೀತಿ ಮಸಾಜ್ ಮಾಡಿ. ಸಿಂಪಲ್ ಎಕ್ಸಸೈಸ್ ಅಥವಾ ಸಿಂಪಲ್ ಮಸಾಜ್ ಅನ್ಬೋದು, ಆದ್ರೆ ಒಳ್ಳೆ ರಿಸಲ್ಟ್ ಅಂತೂ ಖಂಡಿತ ಕೊಡುತ್ತೆ ಸ್ನೇಹಿತರೆ. ನಂತರ ಈ ಕೈಯಿಂದ ಕೂಡ ಅದೇ ರೀತಿ ಈ ರೀತಿ ಮಸಾಜ್ ಮಾಡಬೇಕು. ಈಗ ನೆಕ್ಸ್ಟ್ ಒನ್ನು ಬ್ರೀತಿಂಗ್ ಎಕ್ಸಸೈಸ್ನ ಮಾಡಬೇಕು. ಉಸಿರನ್ನ ತಗೋಬೇಕು, ಹೋಲ್ಡ್ ಮಾಡಬೇಕು, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ನಿಮ್ಮ ಕೈಯನ್ನ ಈ ರೀತಿ ಇಟ್ಕೊಳ್ಳಿ. ಬ್ರೀತ್ ಇನ್, ಸ್ವಲ್ಪ ಹೋಲ್ಡ್ ಮಾಡಿ, ಬ್ರೀದ್ ಔಟ್ ಅಂದ್ರೆ ಫೋರ್ಸ್ ಆಗಿ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಹ ಹ ಹೋಲ್ಡ್ ಮಾಡಿ, ಹ ಹೊರಗಡೆ ಹಾಕ್ಬೇಕು. ಬ್ರೀತ್ ಇನ್, ಹೊಟ್ಟೆಗೆ ಫುಲ್ ಉಸಿರು ತುಂಬಿಸ್ಕೋಬೇಕು, ಹೋಲ್ಡ್ ಮಾಡ್ಬೇಕು. ಒಂದು ಫೈವ್ ಸೆಕೆಂಡ್ಸ್ ಹೋಲ್ಡ್ ಮಾಡಿ, ಫೈವ್ ಕೌಂಟ್ಸ್ ಮಾಡ್ಕೊಳ್ಳಿ, ಅಷ್ಟರವರೆಗೂ ಹೋಲ್ಡ್ ಮಾಡಿ. ನಂತರ ಬಾಯಿಯಿಂದ ಫೋರ್ಸ್ ಆಗಿ ಉಸಿರನ್ನ ಹೊರಗಡೆ ಹಾಕ್ಬೇಕು. ಹ ಹ ಹ ಹ ಹ ಹ ಹ ಹ ಹ ಈ ರೀತಿ ಟೆನ್ ಕೌಂಟ್ಸು ನೀವು ಈ ಒಂದು ಬ್ರೀದಿಂಗ್ ಎಕ್ಸಸೈಸ್ನ ಮಾಡಬೇಕು. ಇದರಿಂದ ನಿಮ್ಮ ಹೊಟ್ಟೆ ಒಳಗಡೆ ಇರುವಂತಹ ಏನು ಎಕ್ಸ್ಟ್ರಾ ಗಾಳಿ ಏನಿರುತ್ತೆ ಅದು ಹೊರಗಡೆ ಬರುತ್ತೆ. ಸೊ ನಿಮಗೆ ರಿಲೀಫ್ ಆಗುತ್ತೆ. ಪದೇ ಪದೇ ತೇಗ್ ಬರೋದು, ಹುಳಿ ತೇಗ್ ಬರೋದು ಇದೆಲ್ಲ ನಿವಾರಣೆ ಆಗುತ್ತೆ. ಮತ್ತೆ ನಿಮಗೆ ಎದೆ ಉರಿತಾ ಇರುತ್ತೆ ಅಲ್ವಾ, ಅದು ಕೂಡ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಒನ್ ಕೂಡ ಬ್ರೀತಿಂಗ್ ಎಕ್ಸಸೈಸೆ. ಈ ಭಾಗದಲ್ಲಿ ನಿಮ್ಮ ಎದೆಯಿಂದ ಈ ಕೆಳಗಡೆ ಈ ಭಾಗದಲ್ಲಿ ಈ ರೀತಿ ಇಟ್ಕೊಳ್ಳಿ, ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಉಸಿರನ್ನ ತಗೋಬೇಕು, ಹೊಟ್ಟೆ ತುಂಬುವವರೆಗೂ ಉಸಿರನ್ನ ತಗೋಬೇಕು, ಬಾಯಿಯಿಂದ ಉಸಿರನ್ನ ಫೋರ್ಸ್ ಆಗಿ ಹೊರಗಡೆ ಹಾಕ್ಬೇಕು. ಬ್ರೀತ್ ಇನ್, ಬ್ರೀತ್ ಔಟ್. ಹ ಉಸಿರು ತಗೊಂಡಾಗ ಇದನ್ನ ಪ್ರೆಸ್ ಮಾಡ್ಬೇಕು. ಹ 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 ಈ ರೀತಿ ಟೆನ್ ಕೌಂಟ್ಸ್ ಮಾಡಿ. ನಂತರ ನಿಮ್ಮ ಎದೆ ಭಾಗವನ್ನ ಈ ರೀತಿ ಮಸಾಜ್ ಮಾಡ್ಕೋಬೇಕು. ಸ್ವಲ್ಪ ಫೋರ್ಸ್ ಆಗಿ ಸ್ವಲ್ಪ ಪ್ರೆಷರ್ ಕೊಟ್ಟು ಈ ರೀತಿ ನೀವು ಮಸಾಜ್ ಮಾಡ್ಕೋಬೇಕು. ಈ ರೀತಿ ಟ್ವೆಂಟಿ ಕೌಂಟ್ಸು ನೀವು ಮಸಾಜ್ ಮಾಡಬೇಕು.
ಈ ರೀತಿ ಟ್ವೆಂಟಿ ಕೌಂಟ್ಸ್ ಮಸಾಜ್ ಮಾಡ್ಕೊಳ್ಳಿ. ಇದನ್ನ ಯಾವಾಗ ಮಾಡಬೇಕು? ಊಟ ಮಾಡೋದಕ್ಕಿಂತ ಅರ್ಧ ಗಂಟೆ ಮುಂಚೆ, ಬೆಳಗ್ಗೆ ತಿಂಡಿ ತಿನ್ನೋದಕ್ಕಿಂತ ಅರ್ಧ ಗಂಟೆ ಮುಂಚೆ, ಮಧ್ಯಾಹ್ನ ಊಟ ಮಾಡೋದಕ್ಕಿಂತ ಅರ್ಧ ಗಂಟೆ ಮುಂಚೆ, ಮತ್ತೆ ರಾತ್ರಿ ಊಟ ಮಾಡೋದಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿ ಮಾಡಿದ್ರೆ ಆಸಿಡಿಟಿ ಸಮಸ್ಯೆ ನಿವಾರಣೆ ಆಗುತ್ತೆ, ಡೈಜೆಷನ್ ಚೆನ್ನಾಗಾಗತ್ತೆ. ಆಸಿಡಿಟಿ ಜಾಸ್ತಿಯಾಗಿ ವಾಂತಿ ಎಲ್ಲ ಬರ್ತಿರುತ್ತೆ ಅಲ್ವಾ, ಅದು ಕೂಡ ನಿವಾರಣೆ ಆಗತ್ತೆ. ಆಸಿಡಿಟಿಯಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗ್ತಿತ್ತು ಅದೆಲ್ಲವೂ ನಿವಾರಣೆ ಆಗತ್ತೆ. ನೋಡೋದಕ್ಕೆ ಈ ಒಂದು ಸಿಂಪಲ್ ಎಕ್ಸಸೈಸ್ಗಳು ತುಂಬಾ ಸಿಂಪಲ್ ಆಗಿದೆ. ಇದರಿಂದ ರಿಸಲ್ಟ್ ಸಿಗುತ್ತಾ ಅಂತ ನಿಮ್ಗೆ ಅನ್ಸ್ಬೋದು. ಖಂಡಿತವಾಗ್ಲೂ ಇದನ್ನ ನೀವು ಟ್ರೈ ಮಾಡಿದ್ರೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ನೀವು ದಿನಕ್ಕೆ ಮೂರ್ ಸಲ ಮಾಡಿ ಟ್ವೆಂಟಿ ಒನ್ ಡೇಸ್ ಇದನ್ನ ಮಾಡ್ಬೇಕು ಸ್ನೇಹಿತರೆ. ಊಟಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿ ಮಾಡ್ಬೇಕು. ನೀವು ಪ್ರತಿ ಊಟಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಎಲ್ಲರೂ ಟ್ರೈ ಮಾಡಿ ಸ್ನೇಹಿತರೆ. ಈಗಂತೂ ಎಲ್ರಿಗೂ ಆಸಿಡಿಟಿ ಸಮಸ್ಯೆ ಜಾಸ್ತಿ ಇದೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಖಂಡಿತ ಹೆಲ್ಪ್ ಆಗುತ್ತೆ. ವಿಡಿಯೋವನ್ನ ಶೇರ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ರಿಸಲ್ಟ್ ಬಂದ್ಮೇಲೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ. ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.